ಗೌಡ್ತಿ ಮತ್ತು ಚಂದ್ರನ ಕೊಂದ ತಪ್ಪಿಗೆ ರಾಮನಿಗೆ ಐದು ವರ್ಷ ಕಠಿಣ ಶಿಕ್ಷೆ ವಿಧಿಸಲಾಗಿತ್ತು. ಇದೀಗ ಐದು ವರ್ಷದ ಬಳಿಕ ತನ್ನ ಹುಟ್ಟೂರಿಗೆ ಬರುತ್ತಿದ್ದಾನೆ. ಅನ್ನ ಮತ್ತು ತನ್ನ ಜೀವನ ಹೇಗಿರುತ್ತೆ ನೋಡಿ. ಇದು ಗೌಡ್ತಿ ಕಣ್ಣಿಟ್ಟ ರಾಮ ಕೊನೆಯ ಭಾಗ. ಇಷ್ಟು ದಿನ ಗೌಡ್ತಿ ಕಣ್ಣಿಟ್ಟ ರಾಮ ವೀಕ್ಷಿಸಿದ್ದಕ್ಕೆ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು.
ಏನ ಏನ
ಯಾರಪ್ಪ, ಯಾರು ಬೇಕು ನಿನಗ?
ಯವ್ವ,
ಹ್ಮ್
ನಮ್ಮ ಮನಿಲ್ಲ ಅವೇ ಒಳಗ.
ಇಲ್ಲಪ್ಪ, ಈ ಮನಿ ಮಾರ್ಯಾರ, ದೊಡ್ಡ ಮನ್ಯಾಗ ಅದಾರ ಅವ್ರು.
ಏನ್ ಹೇಳಾಕತ್ತೀಯವ್ವ ನೀನು? ಈ ಮನಿ ಮಾರ್ಯಾರ ನಮ್ಮ ಅಣ್ಣ?
ಹ್ಮ್ ಯಾರಪ್ಪ ನಿಮ್ಮ ಅಣ್ಣ? ಗೌಡ್ರದ್ ಹೇಳಕತ್ತಿ?
ಈ ಯವ್ವ ನನ್ನ ಕೂನ್ ಹಿಡ್ದಂಗಿಲ್ಲ, ಗೌಡ್ರನ್ನ ಕೂನ್ ಹಿಡ್ದ ಹಾಕ್ರೆ ನಾನು ಕೂನ್ ಹಿಡ್ದಿಲ್ಲ. ಆಯ್ತವ, ನಾ ಇನ್ ಬರ್ತೀನಿ.
ನಿಂದ್ರಪ್ಪ, ರಾಮು ಏನ
ಹ್ಞೂ ಯವ್ವ,
ಹೆಂಗಾಗಿಲ್ಲ ಯಪ್ಪ, ಎಷ್ಟ್ ಸೊರ್ಗಿ.
ಪುಣ್ಯಕ್ಕ ಕೂನ್ ಹಿಡ್ದಲ್ಲವ, ಆಟ ಸಾಕು.
ನಾವ್ ಹಿರಿಯರಿದೇವಪ್ಪ, ನಮ್ಗೆಲ್ಲ ನೆನಪಿರ್ತೈತಿ. ನಮ್ಮ ಕೈಯಾಗ ದೊಡ್ಡವರಾಗಿ ಆಡ್ ಬೆಳೆದ ಕೂಸುಗಳೆಲ್ಲ ನೆನಪಿರ್ತೈತಿ ನಮಗ.
ಯವ್ವ, ನಮ್ಮಣ್ಣ ಈ ಮನಿ ಯಾಕೆ ಮಾರ್ದ?
ಯಾಕೆ ಮಾಡ್ತಾನಪ್ಪ, ಅವ್ನ ಏನ್ ಕೇಳ್ದಂಗ ಕೇಳವನ.
ಆ ಸೊಕ್ಕಿನ ಗೌಡ್ತಿ ಸತ್ತಿದ್ದು ಪಾಪ ಹಿರಿಯರಿಗೆ ಗೊತ್ತಿದ್ದಂಗಿಲ್ಲ, ಇನ್ನು ಅದ ಗುಂಗ್ನ್ಯಾಗದಾರ.
ಯಪ್ಪ, ಆರ್ ಕತಿ ಎಲ್ಲ ಗೊತ್ತೈತಿ, ಮುಖ ನೋಡಿ ಹೆಂಗಾಗೈತಿ, ನೀರ್ ತಗೋ, ಮಾರಿ ತಗೋ. ನೋಡಪ್ಪ, ಇದೇ ಮಖದಾಗ ರಾಜ್ಕುಮಾರ್ನ ಕಳ ಐತಿ.
ರಾಜ್ಕುಮಾರ್ ಕಳ ಏನೋ ಐತೆ, ಆದ್ರ ರಾಜ್ಕುಮಾರ್ ನಂಗೆ ಬದುಕು ಯೋಗಾನೇ ಇಲ್ಲಲ್ಲ.
ಹ್ಮ್ ಹ್ಮ್ ಯಾರೋ ಮಾಡಿದ ತಪ್ಪಿಗೆ ನೀ ಶಿಕ್ಷೆ ಅನ್ಭವ್ಸಕತ್ತಿ, ಮುಂದ್ ನಿನಗೆ ಚಲೋ ಆಗ್ತದ. ಬಾ, ಊಟ ಮಾಡ್ಬಾ.
ನಿನ್ನ ಮಾತು ಕೇಳಿ ಒಟ್ಟು ತುಂಬದಂಗ ಆತವ.
ಹ್ಮ್
ನಿನ್ನ ಆಶೀರ್ವಾದ ಇದ್ರೆ ಸಾಕು, ಮತ್ತೆ ಬರ್ತೀನಿ.
ದೇವ್ರ ಚಲೋ ಮಾಡ್ಬಾ ನಾಳೆ.
ನಮ್ಮ ಅಣ್ಣನ್ ಹೋಗಿ ಬರ್ತೀನಿ.
ಇಷ್ಟು ಸಣ್ಣ ವಯಸ್ಸಿನಾಗ ಕಷ್ಟ ಬರ್ಬಾರ್ದೈತಿ.
ಲೇ, ನಾ ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ.
ರಾಮ, ಯಾವಾಗ ಬಂದಿವ? ಎಷ್ಟು ಸೊರಗಿದೆ ಅಂತೀನಿ. ನಿನ್ನ ಮಾತು ಕೇಳಿ ನಗಬೇಕು ಅಳಬೇಕು ಗೊತ್ತಾಗತ್ತಿಲ್ಲ. ನಾ ಯಾಕ ಬದುಕೆ ಅನ್ನೋತಿಲ್ಲ ವಿಚಾರ ಮಾಡಾಕತ್ತೇನ? ಅದು ಏನೋ ನಾ ಕೇಳಾಕತ್ತಿಲ್ಲ. ಆ ಮನಿ ಯಾಕೆ ಮಾರಿ ಅಟ್ಟ ಹೇಳ.
ನೀನು ಲಕ್ಷ್ಮವ್ವ ಆ ಮನ್ಯಾಗಿಲ್ಲ ಅಂದ್ಮೇಲೆ ಆ ಮನೆಯೊಳಗೆ ಇರಾಕ ನನ್ನ ಮನಸ್ಸು ಬರ್ಲಿಲ್ಲಪ್ಪ, ಅದಕ್ಕ ಆ ಮನಿ ಮಾರಿಬಿಟ್ಟೆ.
<laughs> ಮಾರವನಲ್ಲ, ನಿನ್ನ ಮನಸ್ಸ ನೀ ಮಾರ್ಕೊಂಡಿ ಅಂದ ಬಳಕ ಇದ್ದ ಮನಿ ಯಾವ ಲೆಕ್ಕ? ಇವತ್ತಲ್ಲ ನಾಳೆ ಅಣ್ಣ ಬರ್ತಾನ, ನನ್ನ ಜೈಲ್ದಿಂದ ಹೊರಗೆ ತಂದ ತರ್ತಾ ಅಂತ ನಾ ರಗಡ್ ಕನಸ್ಕಂಡೆ. ಆದ್ರ ನೀ ಆ ಕಡೆ ಬರ್ಲೇ ಇಲ್ಲ. ನಾ ಹೆಂಗದಿನಂತೂ ವಿಚಾರ ಮಾಡ್ಲಿಲ್ಲಲ್ಲ. ಯಾಕನ ಅಷ್ಟು ಬೇಡ ಅದ್ನ್ಯಾ?
ಕತಿ ಮಾಡಿ ಹೇಳಿದ್ರೆ ಅದೆಲ್ಲ ಭಾಳ ಐತಿ, ನಡಿ ಒಳಗೆ ಹೋಗ್ಬಾ.
ಯಾವ ಸುಖಕ್ಕಾಗಿ ಆ ಮನ್ಯಾಗ ಕಾಲಿಡಣ? ನನ್ ಸುಖಕ್ಕಾಗೆ, ನಿನ್ನ ಸುಖಕ್ಕಾಗೆ? ಆ ನಿನ್ನ ತಮ್ಮನ ಕಷ್ಟ ಏನಂತ ನಿನಗ ಅರ್ಥ ಆಗಿತ್ತಂದ್ರ ನಾ ಜೈಲಕ್ಕೆ ಕಾಲಿ ಹಿಡಿದ್ರಾಗ ಓಡಿ ಬರ್ತಿದ್ದೆ. ಅದ್ ನಿನಗೆ ಆಚ ಇಲ್ಲ. ಎಲ್ಲರ ಅಲ್ಲಿ ಹೋದ್ನಂದ್ರ ನನ್ನ ಮ್ಯಾಗ ಬಂದಿತ್ತು, ನನ್ನ ಮೇಲೆ ಮಿತ್ ಬರ್ಸಿತ್ತು, ನನ್ನ ಮರ್ಯಾದೆ ಹಾಳಾಗಿತ್ತತೆ. ನೀ ಇಲ್ಲೇ ಕೂತಿ, ನಾನು ಅಲ್ಲೇ ಕುಂಸಿದ್ದೆ. ಒಡ ಹುಟ್ಟಿದ ಅಣ್ಣ ಅಂತೇಳಿ ಎಷ್ಟು ಪ್ರೀತಿ ಇಟ್ಟಿದ್ನಲ್ಲ, ಆ ಪ್ರೀತಿ ಎಲ್ಲ ಹೊಳ್ಯಾಗ ಹುಂಚಿ ಅಂತ ತೊಳ್ದಂಗಾತ.
ತೆಲಿಗಿಲಿ ಕೆಟ್ಟದನ್ನ ಇಲ್ಲಿದೆಲ್ಲ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಇಲ್ಲಿ ಹೇಳಾಕ ಕೇಳಾಕ ಊರ್ ಹಿರಿಯರಿಲ್ಲೇನು? ಬಾ.
ಊರ್ ಹಿರಿಯರ ಮಾತ ನಿನ್ನ ಬಾಯಿ ಕೀಲಿ ಹಾಕಿಬಿಡ್ತಲ್ಲ. ಅಷ್ಟೆಲ್ಲ ವೈನಿ ನಿಂಗೆ ತ್ರಾಸ್ ಕೊಡುವಾಗ ಊರ್ ಹಿರಿಯರು ಎಲ್ಲಿದ್ರು? ನನ್ನ ತಂಗಿ ಲಕ್ಷ್ಮ ಸತ್ತ ಮ್ಯಾಗ ಊರ್ ಹಿರಿಯರು ಎಲ್ಲಿದ್ರು? ನನ್ನ ತಪ್ಪಿಲ್ಲ ಅಂತ ಗೊತ್ತಿದ್ರು ಒಬ್ರು ಒಬ್ರು ಸಾಕ್ಷಿ ಹೇಳಕ್ ಬರ್ಲಿಲ್ಲ. ಅವಾಗ ಊರ್ ಹಿರಿಯರು ಎಲ್ಲಿದ್ರು? ಯಾಕಣ ನಾನೇನಾರ ಮಾತಾಡ್ಸಿದ್ರ ನಿನ್ನ ಮೈ ಮ್ಯಾಗ ಬರ್ತೈತೆ ಅಂತೇಳಿ ಊರ್ ಹಿರಿಯರ ಮ್ಯಾಗ ಹಾಕಾಕತ್ತಿಲ್ಲ. ಹಿಂಗ್ಯಾಕೋನ?
ನಿನಗೆಲ್ಲ ಅರ್ಥ ಆಗಲ್ಲ, ಬಾ ಸುಂಬ.
ಹೊರಗ್ ಹೋಗ್ತೇನೆ ಅಂದಿದ್ರಲ್ಲ, ಇನ್ನ ಹೋಗ್ಲಿಲ್ಲ? ನಿಮ್ನ ಕೇಳಾಕತ್ತಿದ್ದ, ಎಲ್ಲ ಹೊರಗ್ ಹೋಗ್ತೇನೆಂದ್ರಿ? ಅಂದಂಗ ಇವ್ರ ಯಾರ?
ಗೊತ್ತಿಲ್ಲಲ್ಲ ನಿನಗ? ನನ್ನ ತಮ್ಮ, ನನ್ನ ತಮ್ಮ ರಾಮು.
ಯಾರಣ್ಣ ಇವ್ರು?
ರಾಮು, ಆ, ನಿಮ್ಮ ಮೈನಿದ ಹಂಗಾತು, ಲಕ್ಷ್ಮಣನು ಹಂಗಾಯ್ತು, ನೀನು ಇಲ್ಲಾರ್ದಂಗಾಯ್ತು. ಅದಕ್ಕ ಊರ್ ಹಿರಿಯರೆಲ್ಲರೂ ಕೂಡ್ಕೊಂಡು ಈಗ ಮದುವೆ ಮಾಡ್ರಪ್ಪ ನಿಮ್ಮ ಮೈನಿ.
ಇದ ಸುಖ ಸಂಪತ್ನಾಗ ತೇಲಾಡಾಕತಿ ಅಂತದ್ರಾಗ ನಾ ಯಾಕೆ ನೆನಪಾದ್ನನ? ನೀ ಯಾಕೆ ಅಲ್ಲಿ ಬರಾಕ್ ಹೋದಿ? ಊರ್ ಹಿರಿಯರ ಕೂಡಿ ನಿನ್ನ ಮದುವೆ ಮಾಡಿದ್ರ ತಮ್ಮಲ್ಲಿ ಸತ್ ಸತ್ ಬದುಕಾಕತ್ತನ, ಅದು ನಿನಗರು ಆಗ್ಲಿಲ್ಲ. ಇಲ್ಲಿ ಹೊಸ ಜೀವನ ಚಾಲು ಮಾಡಿ ಆತನ ನಿಂದಷ್ಟ ನೀನ್ ನೋಡ್ಕೊಂಡಿಲ್ಲ, ಕಳ್ಳ ಬೆಳ್ಳಿ ಕಡ್ಡಿ ಕೊರ್ದು ಉರಿ ಹಚ್ಚದಂಗ ಮಾಡ್ಬಿಟ್ಟಿ.
ಅಲ್ರಿ, ನಿಮ್ ತಮ್ಮ ಅಂತ ಹೇಳ್ತೀರಿ, ಹಿಂಗ್ಯಾಕ್ ಮಾತಾಡಕತ್ತಾರ ಇವ್ರು? ಇಷ್ಟ್ ದಿನ ಎಲ್ಲಿದ್ರಿ ಇವ್ರು?
ಲೇ, ಅದು ಕತ್ತಿ ಮಾಡಿ ಹೇಳಿದ್ರ ಭಾಳ ಐತಿ, ಹೋಗ್ತಾ ಹೋಗ್ತಾ ನಿನಗೆ ಅರ್ಥ ಆಗತ್ತೆ ನಡಿ.
ಅಣ್ಣ, ನಮ್ಮೆಲ್ಲರಿಗೆ ಮೋಸ ಮಾಡ್ದಂಗ ನಿನ್ನ ನಂಬಿ ಬಂದಕ್ಕಿಗೆ ಮೋಸ ಮಾಡಕ್ ಹೋಗ್ಬೇಡ. ನನಗ ಮೊದಲು ಒಬ್ಬ ಹ್ಯಾಂತಿದ್ಲು, ನನಗೊಬ್ಬ ತಂಗಿದ್ಲು, ನನಗೊಬ್ಬ ತಮ್ಮಿದ್ದ. ಹ್ಯಾಂತಿ ಅಂತರು ಮೋಸದಿಂದ ಸತ್ತು, ಅದು ನನ್ನ ತಮ್ಮನ ಕಡ್ದೋಗದ. ನನ್ನ ತಂಗಿ ಅಂತರು ಸತ್ತು ಹೋದ್ಲು. ನನ್ನ ತಮ್ಮ ಜೇಲ್ಕ್ ಹೋಗಿ ಈಗ ಮನಿಗೆ ಬರಾಕತ್ತಾನ ಅಂತೇಳಿ ಹೇಳ್ಬಿಡಲ್ಲ. ಇದನ್ನ ಮುಚ್ಚಿಟ್ಟ ಮತ್ತ ಮುಂದೆ ಯಾಕೆ ದ್ವಾರ ಮಾಡ್ಕೋತಿ?
ರೀ, ಏನ್ ಹೇಳಕತ್ತಾರ ಇವ್ರು? ಏನಿದೆಲ್ಲ?
ಇದ್ದಿದ್ದ ಹೇಳಕತ್ತನ, ನಿನ್ ಮುಂದ ಮುಚ್ಚಿಡಿದ್ರಾಗ ಏನೈತಿ?
ಊರ್ ಮಂದಿ ಒಂದ್ ಮಾತಾಡ್ತೈತಿ, ನೀವ್ ಒಂದ್ ಮಾತಾಡ್ತೀರಿ. ಒಟ್ಟ ನನಗೇನು ತಿಳಿವಲ್ದಾಗೈತಿ.
ಬಾಬಾ, ನಿಮ್ಮ ಮೊಯ್ನಿ ಸಿಟ್ಟಿಗೆ ಒಳಗೆ ಹೋಗ್ಯಾಳ, ಒಳಗೂ ಬಾ.
ಬ್ಯಾಡನ, ನಿನ್ನ ನಂಬಿ ಬಂದಾಳ, ಆಕಿನ ಸಂಭಾಳಸು. ನಾ ಏನು ಒಂದ್ ರೀತಿ ವಿಚಾರ ಮಾಡಿ ನೋಡಿದ್ರ ಹೊರಗಿನವನು ಆದ್ಬಿಟ್ಟೆ. ಬೇಡ, ಇದೆಲ್ಲ ಸುಖ ಅನುಭವಿಸೋರ ಅನುಭವಿಸ್ಬೇಕು, ನಮ್ಮಂತವಲ್ಲ. ಇದನ್ನು ಸುಖ ಅನುಭವಿಸೋ ಸಂಬಂಧ, ಈ ಆಸ್ತಿ ಪಡೋ ಸಂಬಂಧ ನಮ್ಮ ಜೀವನ ಏನೇನ್ ಆತ ಎಲ್ಲ ಹಿಂದೆ ನೆನಪಾದ್ರೆ ಭಾಳ ಐತಿ. ಸಾಕಲ್ಲ, ಎಲ್ಲಾರ ಭಿಕ್ಷೆ ಬೇಡ ಬದುಕ್ತೀನಿ, ಆದ್ರ ನಿನ್ನ ನಂಬಿ ಇಲ್ಲಿ ಒಳಗ್ ಕಾಲಿಡುದು. ಹೋಗ, ನೀ ಕಟ್ಕೊಂಡಕ್ಕಿ ಶಟ್ಕೊಂಡು ಹೋಗ್ಯಾಳ, ಹೋಗ.
ಏ ರಾಮು, ರಾಮು ಬಾರೋ ರಾಮು. ಯಾರ್ ನನ್ ಸಂಭಾಳಿಸೋದಂತೀನಿ, ತಮ್ಮ ಹಿಂಗ ಹೆಂಡತಿ ಹಂಗ.
ರಾಮ, ಯಾರ್ಗ್ ಯಾರು ಆಗುದಿಲ್ಲ. ಈ ಎಲ್ಲ ಬಿಟ್ಟು ನಾವು ಬಂದು ಕೂತಿಲ್ಲ ತನ್ನಗ ಆಶ್ರಮದೊಳಗ.
ನನಗ ಈಗ ತಿಳಿಯಾಕತೈತನ, ಎಲ್ಲಾರು ನಮ್ಮೋರು ನಮ್ ಸಂಬಂಧ ಅದಾರ, ನಾವ್ ಅವ್ರ ಸಂಬಂಧ ಬಡ್ದಾಡ್ಬೇಕಂತೇಳಿ ಏನೆಲ್ಲಾ ಬಡ್ದಾಡಿದೆ, ಏನೆಲ್ಲಾ ಹೊಡೆದಾಡಿದೆ, ಊರಿಗೆ ವಾಜ್ಯ ಅದ. ಆದ್ರ ನಾ ಟೇಷನ್ ಮೆಟ್ಲತ್ತಾನ ಒಬ್ರು ಹೊಳ್ ನೋಡ್ಲಿಲ್ಲ. ಒಬ್ರು ಯಾಕ ಒಡ ಹುಟ್ಟಿದ ಅನ್ನನ ಹೊಳ್ ನೋಡ್ಲಿಲ್ಲ.
ನಿಮ್ಮ ಅಣ್ಣಂದೇನು ಹೇಳ್ತೀಪ, ನಿಮ್ಮ ವೈನಿ ಸತ್ಕೊಳ್ಳಿ ಮತ್ತೊಂದು ಮದುವೆ ಆದವ.
ನಮ್ಮ ಅಣ್ಣಗ ಯಾರ್ ಕಡೆದು ಕೂದಲು ಕೊಂಕ ಆಗ್ಬಾರ್ದು ಅಂತೇಳಿ ಇಷ್ಟೆಲ್ಲಾ ಬಡ್ದಾಡಿದೆ. ಅಷ್ಟೇ ಯಾಕ, ನಮ್ಮ ವೈನಿನ ಎದುರು ಹಾಕೊಂಡೆ, ವೈನಿನ ಇದ ಕೈಯಾರೆ ಕೊಂದ್ಯ, ನನ್ನ ಜೀವದ ಚಂದ್ಯಾನು ಇದ ಕೈಯಾರೆ ಕೊಂದ್ಯ. ಇವ್ರನ್ನ ಕೊಲ್ಲು ಗದ್ದಲ್ದಾಗ ನನ್ನ ತಂಗಿ ಲಕ್ಷ್ಮಣ ಕಳ್ಕೊಂಡೆ. ಇಷ್ಟೆಲ್ಲ ನಮ್ಮ ಅಣ್ಣಗ ಅರಿವು ಆಗ್ಲಿಲ್ಲ. ನಾ ಹಿಂಗ್ ಸ್ಟೇಷನ್ಗೆ ಹೋಗಿ ನನ್ನ ಮತ್ತೊಂದು ಮದುವೆ ಆಗ್ಯಾನ, ಹೆಂಗೋ ಏನೋ.
ಅಂತೂ ಇಂತೂ ಟೇಷನ್ಗೆ ಹೋಗಿ ಬಂದಿ. ಇನ್ ಮ್ಯಾಗಾರ ನಿನ್ನ ಪುರ್ತೇಗ ನೀ ಬದುಕುದು ಕಲಿಪ.
ಕರೆ ಅಣ್ಣ ನೀ ಅನ್ನೋ ಮಾತ ಯಾರ್ಕ್ಯಾರು ಆಗುದಿಲ್ಲ, ಒಡ ಹುಟ್ಟಿದವ್ರು ಆಗುದಿಲ್ಲ, ಹೊರಗಿನವ್ರು ಆಗುದಿಲ್ಲ. ನಮ್ ತೆಕ್ ಏನಾರ ಇತ್ತಂದ್ರ ಬಾಳ ಚಂದ ಯಪ್ಪ ಅಣ್ಣ ಅಂತ. ನಮ್ ಕಡೆ ಏನೂ ಇರ್ಲಿಕ್ಕಂದ್ರ ಈಗ ಬಂದಲ್ಲ ಪರಿಸ್ಥಿತಿ, ಇದೇ ಪರಿಸ್ಥಿತಿ ಅದ್ ನಾ ತಿಳ್ಕೊಂಬಿಟ್ಟೆ ತಿಳ್ಕೊಂಬಿಟ್ಟೆ.
ಹುಚ್ಚ, ನಿನ್ನ ವಯಸ್ಸಿನಾಗ ನಾನು ಎಲ್ಲ ಇದನ್ನ ದಾಟ್ಕೊಂಡ ಇಲ್ಲಿ ಬಂದು ಕೂತೀನಿ.
ಅನುಭವ ಅನ್ನೋದು ಯಾವ ವಯಸ್ಸಿನಾಗ ಹೆಂಗ್ ಬರ್ತೈತೆ ಅನ್ನೋದು ಗೊತ್ತಾಗೋದಿಲ್ಲ. ಆದ್ರ ಇಟ್ಟು ಸಣ್ಣ ವಯಸ್ಸಿಗೆ ಅನುಭವ ನನಗೆ ಬರಬಾರ್ದು. ಉಂಡಾಡು ಹುಡುಗ ಚಂದಗ ದುಡ್ಕೋತ ನಾಲ್ಕು ಮಂದ್ಯಾಗ ಹೌದು ನಂಗಿದ್ದೆ. ಆದ್ರ ಬ್ಯಾಡ ಬ್ಯಾಡ ಅಂದ್ರು ಆಸ್ತಿ ಆಸೆ ಹಚ್ಚಿ ನನ್ನ ಮಳ್ಳ ಮಾಡಿ ಹಣ ಹೆಣ್ಣ ಹೊಣ್ಣ ಮಣ್ಣ ಬಂದಂಗ್ ಮಾಡಿ ನನ್ ಬಿಟ್ಟ ಹೋಯ್ತು. ಯಾವ್ದನ್ನು ನಂಬಿ ಬದುಕಬಾರ್ದಪ್ಪ. ನಮ್ ಸಂಬಂಧ ನಾವ್ ಬದುಕ್ಬೇಕ, ನಮ್ ಸಂಬಂಧ ನಾವ್ ಬದುಕ್ಬೇಕ.
ಕೆಟ್ಟ ಮ್ಯಾಲ ಬುದ್ಧಿ ಬಂತಂದಂಗ ಆತ. ನೀ ಜೇಲ್ಕ್ ಹೋಗಿದನ ಎಲ್ಲ ಯಾರು ಹೆಂಗದಾರ ಅನ್ನೋದು ನಿನಗೆ ತಿಳಿತಲ್ಲಪ್ಪ ಈಗ.
ಇಷ್ಟು ವರ್ಷ ಆತ ಶಿಕ್ಷೆ ಅನುಭವಿಸಿನಿ. ಮತ್ತ ನಮ್ಮ ಅಣ್ಣ ಯಾರಿಂದ ಏನಾರ ಕೂದಲ ಕೊಂಕ ಆತಂದ್ರ ಅವ್ರು ಮಾತ್ರ ಜೀವ ಸಹಿತ ಇಡುದಿಲ್ಲ. ಯಾಕಂದ್ರ ಐದ್ ಐದು ವರ್ಷ ಶಿಕ್ಷೆ ಅನುಭವಿಸಿ ಬಂದೀನಿ. ಯಾರ ಸಂಬಂಧ? ನನ್ನ ಸಂಬಂಧ ಅಂತೂ ಅಲ್ಲ, ನನ್ನ ಸಂಬಂಧ ಅಂತೂ ಅಲ್ಲ.
ಯಾರ್ಕ್ ಯಾರು ಆಗುದಿಲ್ಲಪ್ಪ. ನಿನ್ ಚಿಟ್ಟ ಆರ್ಲಿಲ್ಲ ಐದು ವರ್ಷ ಆದ್ರೂ ಇನ್ ಮ್ಯಾಗರ ನೀನ್ ಪುರ್ತೇಕ್ ನೀ ಇರು ಕಲಿ.
ಆತನ ಬಾಳ ದಿನ ಆದ್ಮ್ಯಾಗ ಊರಿಗೆ ಕಾಲಿಟ್ಟಿನಿ. ಯಾರ್ ಹೆಂಗ ಅಂಬುದ ತಿಳಿವಲ್ದ. ವಿಚಾರ ಮಾಡಿ ಬದುಕ್ತೀನಿ, ವಿಚಾರ ಮಾಡಿ ಬದುಕ್ತೀನಿ.
ಅವರ ಅಲ್ಲಿ ಕುಂಡ್ರಿ ಚಾಪಿ ಮೇಲೆ, ಕಾಲಾಗ ಮಂದಿ ಅಡ್ಡಾಡ್ತಾರ.
ಇರ್ಲಿ ಬಿಡವ್ವ, ನಡಿತೈತಿ, ಇಲ್ಲಿ ಕುಂತೇನಿ.
ಹ್ಮ್
ಅಂದಂಗ ಇದು ರಾಮು ಹೆಂಗ?
ಬಂಗಾರ ಅಂತ ಮನುಷ್ಯ ಅವ. ಬುತ್ತಿ ಕಟ್ಕೊಂಡು ಹುಡುಕ್ಯಾಡಿದ್ರು ಅಂತ ಸಿಗಂಗಿಲ್ಲ. ಅವನ ಪರಿಸ್ಥಿತಿ ಅಂತ ತೊಗೊಂಬರ್ತೀನಿ.
ಅಷ್ಟು ಕಷ್ಟ ಅನುಭವಿಸಿದಾನ, ಇವತ್ತಲ್ಲ ನಾಳೆ ಅವಂಗೂ ಚಲೋ ದಿನ ಬಂದ ಬರ್ತೈತಲ್ಲ.
ಹ್ಮ್ ಅದು ನಿಮ್ಮ ಕೈಯಾಗೈತವ. ನೀವು ಅವನ ಮೇಲೆ ಅಂತಕಾರ ಮಾಡಿದ್ರೆ ಅವನು ಜೀವನ ಮಾಡ್ತಾನ, ಹಿಂದಿನ ಮರಿತಾನ.
ಆಯ್ತವ, ರಾಮು ನೋಡೋಣ, ನಮಗೂ ಕಳ್ಳು ಚುರ್ರು ಅಂತ.
ಹಂಗ ಅನ್ಸಿತ್ತಂದ್ರ ನಿಮ್ಮ ಮಗ ಅಂತ ತಿಳಿದು ನಿಮ್ಮ ಮನ್ಯಾಗ ಕರ್ಕೋರಿ.
ಮಗ ಅಂತ ತಿಳ್ಕೊಳ್ಳೋದೇನ್ವಾ, ನನ್ನ ಹೊಟ್ಟಿಲೆ ಹುಟ್ಟಿದ ಮಗಾನ ಅವ ನನಗ.
ಹ್ಮ್ ಅಷ್ಟ್ ನೀ ಎಷ್ಟು ಬುದ್ಧಿ ಹಾಕಿದೇವ. ಮೊದಲೇ ಹಾಕಿದ್ಲು ನಿನ್ನಂಗೆ ಇದ್ದಿದ್ದಿಲ್ಲ ಆಕಿ.
ಮೊದಲನೇದಾಕಿ ಅಂದ್ರ ಯಾರವ?
ನಿನ್ ಗಂಡಗ ಮೊದಲ ಬೇಕ ಏನ್ತಿದ್ಲು, ನಿನ್ಗೇನು ಹೇಳೇ ಇಲ್ಲನ. ಭಾಳ ಹೊಟ್ರಕ್ಕಿದ್ಲಕ್ಕಿ. ಊರ್ ಮಂದಿ ನಿನ್ನೆಲ್ಲ ಹಾಡಿ ಹೊಗಳ್ತಾರ, ಗುಣ ಚಲೋ ಐತಿವ ನಿಂದು, ಹಿಂಗ ಹೋಗು.
ಇಂಥ ಮನಿ ಸಿಗಬೇಕಂದ್ರ ಭಾಳ ಪುಣ್ಯ ಮಾಡಿರ್ಬೇಕು. ಯಾವ ಆಸ್ತಿ ತಗೊಂಡು ಏನ್ ಮಾಡ್ಲಿ ನಾ? ನನ್ನಿಂದ ಮನಿ ಸುದ್ದಾದ್ರ ಸಾಕು ನನಗ.
ಏನ್ ವಿಚಾರ ಮಾಡಾಕತ್ತಿ ಗೊತ್ತಿ? ನಿಮ್ಮ ಮೈದನ್ ಹೋಗಿ ನೀನೇ ಕರ್ಕೊಂಬ.
ಕರ್ಕೊಂಡು ಬರ್ತೀನವ, ನನ್ನ ಮೈದ್ನಲ್ಲ ನನ್ನ ಮಗನ ಗತೆ ನೋಡ್ಕೊಂತೀನಿ ನಾ ಅವನ್ನ.
ಹ್ಮ್ ಅಷ್ಟ್ ಮಾಡವ. ಆ ಮನೆ ತಕ್ಕ ಸೊಸಿ ಸಿಕ್ಕಿದ್ಕು ಪುಣ್ಯ ಸಿಗ್ತದೆ, ಪುಣ್ಯ ಬರ್ತೈತಿ ನೀನು.
ಗೌಡ್ರ, ರಾಮನ್ ಎಷ್ಟು ದಿನ ಅಂತ ಹೊರಗಿಡ್ತೀರಿ? ಅವ್ ರಾಮು ಜೈಲಿಗೆ ಹೋಗಿದ್ದು ನಿಮ್ ಸಂಬಂಧ ಅಲ್ಲನ್ರಿ?
ಏನಂತ ಹೇಳಿ ಕರ್ಕೊಂಬರ್ಲು? ಸುಖ ಅನುಭವಿಸುವ ವಯಸ್ಸಿನಾಗ ಮತ್ತೆ ಕಷ್ಟ ಅನುಭವಿಸಕತ್ತಾನ. ಏನ್ ಹೇಳ್ಬೇಕು ಏನ್ ಕೇಳ್ಬೇಕು ನನಗೊಂದು ತಿಳಿಯಾರಂಗಾಗ್ಯದ.
ಏನಾದ್ರೂ ಅವ ನಿಮ್ಮ ಒಡ ಹುಟ್ಟ ತಮ್ಮದಾನ್ರಿ ಗೌಡ್ರ. ಒಟ್ಟ ನಿಮ್ ತಮ್ಮನ ಕೈ ಬಿಡ್ಬೇಡ್ರಿ.
ನೀ ಹೇಳ್ದಂಗ ನಾ ಮನಿಗ್ ಕರ್ಕೊಂಡು ಹೋಗ್ತೀನಿ, ಆದ್ರ ಆಕಿನಂಗ ಈಕಿನೂ
ಗೌಡ್ರ, ಹತ್ತು ಊರಿಗೆ ನ್ಯಾಯ ಹೇಳಿದವ್ರು ಇದಿರಿ ನೀವು, ಎಲ್ಲಾರನು ಒಂದ ತಕಡೆ ಹಾಕಿ ತೂಗ್ಬ್ಯಾಡ್ರಿ.
ಹ್ಮ್ ನೀ ಹೇಳೋದು ಕರೆ ಅದು. ಮಂದಿ ನ್ಯಾಯ ಮಾಡೀನಿ, ಆದ್ರೆ ನನ್ನ ಮನೆ ನ್ಯಾಯ ಬಗೆಹರಲ್ದಾಗ್ಯದ.
ಗೌಡ್ರ, ಬೇಕಂದ್ರ ಅವ್ರ ಜೊತೆ ಊರ್ ಮಂದಿ ಎಲ್ಲಾ ಮಾತಾಡ್ತೀವಿ, ಆದ್ರ ನೀವು ಗಟ್ಟಿಯಾಗಿರಿ.
ಬಸ್ಸು, ಮಾತಾಡಾಗ ಸ್ವಲ್ಪ ಸೂಕ್ಷ್ಮವಾಗಿ ಮಾತಾಡ್ರಪ್ಪ, ನಾನು ಸ್ವಲ್ಪ ವಿಚಾರ ಮಾಡ್ತೀನಿ.
ಆತ್ರಿ ಗೌಡ್ರ.
ನಿಮ್ಮ ಒಡ ಹುಟ್ಟಿದ ತಮ್ಮ ಅಂತೀರಿ, ನಿಮ್ಮ ತಮ್ಮನ ಜೀವನ ಹಂಗ್ಯಾಕಾಗೈತ್ರಿ?
ಹ್ಮ್ ನನ್ನ ಸಂಬಂಧ ನನ್ನ ಸಂಬಂಧ ಆಗ್ಯದ. ಇವತ್ತು ನಿನ್ನ ಕಣ್ಣು ಮುಂದೆ ಅದಿನಂದ್ರ ಅದು ನನ್ನ ತಮ್ಮ ಹಾಕಿದ ಭಿಕ್ಷೆ ಅದು.
ದೇವ್ರು ನಿಮ್ಗೆ ಇಷ್ಟೆಲ್ಲ ಕೊಟ್ಟಾನ, ಆದರೂ ಒಡ ಹುಟ್ಟಿದ ತಮ್ಮನ್ನ ಹಂಗೆ ಹಿಡಿದು ನಿಮ್ಗೆ ಚಲೋ ಅನಿಸ್ತೈತಿ
ನನಗೂ ಕಳ್ಳು ಹಿಂಡಿದ ಕರೆ, ಎಲ್ಲಿ ನೀ ಏನಾರ ತಿಳ್ಕೊತಿ ಅಂತ ತಿಳ್ಕೊಂಡು ನನ್ನ ತಮ್ಮನ್ನ ಹೊರಗಿಂದ ಹೊರಗೆ ಕಳ್ಸೋದಾತು.
ರೀ? ಅವನು ನಿಮ್ಮ ಒಡ ಹುಟ್ಟಿದ ತಮ್ಮದಾನ, ಮೊದಲು ಹೋಗಿ ಅವ್ನು ಕರ್ಕೊಂಡು ಬರ್ರಿ. ಅವನು ನಿಮಗೆ ಸ್ವಲ್ಪ ಚಂದಾಗ ಇರಲಿ.
ಬ್ಯಾಡ್ಲಿ, ಅವ ಹಂಗ ಇರಕ್ಕೆ ಇಷ್ಟಪಡ್ತಾನ. ಹಿಂದ ಕಾದ ರಗಳಿ ಭಾಳ ಐತಿ, ಅದು ನಿನಗೆ ಹೇಳಿದ್ರೆ ಈಗ ಅರ್ಥ ಆಗೋದಿಲ್ಲ.
ಎಲ್ಲ ಗೊತ್ತಾಗೈತಿ ನನಗೆ. ಮೊದಲು ನಿಮಗೆ ಮದುವೆ ಆಗಿದ್ದು, ಆಕೆ ನಿಮಗೆ ಮೋಸ ಮಾಡಿದ್ದು ನನಗೇನು ಗೊತ್ತಿಲ್ಲ ಅಂತ ಮಾಡಿರೇನ
ಪಾರ್ವತಿ, ಇದೆಲ್ಲ ನಿನಗೆ ಹೆಂಗೆ ಗೊತ್ತಾಯ್ತು? ಈ ವಿಷಯ ನಿನಗೆ ಯಾರು ಹೇಳಿದ್ರು?
ರೀ? ಇನ್ನೂ ಸಣ್ಣ ಹುಡುಗರು ಬುದ್ಧಿನ ಐತಲ್ಲ ನಿಮ್ದು. ಗಡಿಗೆ ಬಾಯಿ ಗಟ್ಟಿಯಾಗ ಮುಚ್ಬೋದು, ಜನರ ಬಾಯಿ ಮುಚ್ಚಾಕ ಆಕತೇನ?
ನೀ ಹೇಳೋದು ನಾನು ಒಪ್ಕೊಂತೀನ, ಆದರೂ ನೀನು ಆಕೆನಂಗ ಎಲ್ಲಿ ನಮ್ಮ ತಮ್ಮನ್ನ ಸಿಟಕ್ ಸಿಟಕ್ ಮಾಡಿ ದೂರ ಮಾಡ್ತಾಳೆ ಅಂತ ತಿಳ್ಕೊಂಡು ನನ್ನ ತಮ್ಮನ್ನ ನಾನ ದೂರ ಮಾಡ್ಕೋದು ಬಂತ.
ನಮ್ಮ ಅವ್ವ ನಮ್ಮಪ್ಪ ನಿಮಗೆ ಮದ್ವೆ ಮಾಡಿ ಕೊಟ್ಟಿದ್ದು ಇದೆಲ್ಲ ಐಶ್ವರಿ ನೋಡೆಲ್ಲ, ನೀವು ಒಳ್ಳೆ ಮನುಷ್ಯ ಅದೀರಂತ. ಅವ ನನ್ನ ಮೈದ್ನದಾನ, ಹೋಗಿ ಕರ್ಕೊಂಡು ಬರ್ರಿ.
ನೋಡು, ನಾವು ಹೋಗಿ ನಿಮ್ಮ ಮೊಯ್ನಿ ಹಿಂಗೆ ಹೇಳಕತ್ತಳಪ್ಪ ಬಾ ಅಂದ್ರೆ ಅವ ಬರೋದಿಲ್ಲ. ಯಾಕಂದ್ರ ಅವ ಮೊದ್ಲ ಭಾಳ ಪೆಟ್ಟು ತಿಂದಾನ. ಅದಕ್ಕೆ ನೀನೇ ಹೋಗಿ ಕರ್ಕೊಂಬಂದ್ರೆ ಬೇಷ್ ಆಗತ್ತೆ.
ಅದ್ರಾಗೇನ್ರಿ, ಅವ ನನ್ನ ಮಗ ಇದ್ದಂಗ, ಕರ್ಕೊಂಡು ಬರ್ತೀನಿ. ಆದ್ರ ಇನ್ನು ಮುಂದೆ ಇಂಥ ರಗಳೆಲ್ಲ ಆಗಬಾರ್ದು.
ಅದು ನಮ್ಮ ಕೈಯಾಗಿರೋದಿಲ್ಲ, ಮನಿ ಬೆಳಗಾಕ ಬಂದ ಹೆಣ್ಣಿನ ಕೈಯಾಗಿರುತ್ತೆ.
ಯಾವುದೋ ಸಿಟ್ನ್ಯಾಗ ನಾನು ಒಳಗ ಅಳ್ಕೋತ ಬಂದೆ. ಈಗ ಹೋಗಿ ನಾನು ನಕ್ಕೋತ ಒಳಗೆ ಕರ್ಕೊಂಬರ್ತೇನೆ ನನ್ನ ಮೈದ್ನನ.
ಅವರ ನೀವು ಆ ಮನಿ ಕಾಲಿಡೋಣ ಆ ಮನಿ ದೀಪ ಉಳ್ದಂಗ ಆಗೈತ್ರಿ. ಹಂಗ ಅಟ್ಟ ರಾಮನಿಟ್ಟ ಮನ್ಯಾಗ ಸೇರ್ಸ್ಕೋರಿ.
ರಾಮುನ ನನ್ನ ಮೈದ್ನ ಆಗ್ಬೇಕು ಅಂತ ನನಗೆ ಯಾರೂ ಹೇಳಿಲ್ಲ. ಕಡಿಕ ಊರವ್ರು ನೀವರ ಹೇಳ್ಬೇಕಲ್ಲ ನನಗ.
ರಾಮು ಐದು ವರ್ಷ ಆತು ಕಣ್ಣಿಗೆ ಕಾಣ್ಲಾರ್ದ ದೂರ ಅದಾನ, ಇವತ್ತು ಕಣ್ಣಿಗೆ ಬಿದ್ದಾನ್ರಿ. ಅದಕ್ಕಟ್ಟ ನಿಮ್ ಮುಂದೆ ನಿಂತು ಮಾತಾಡಕ್ ಧೈರ್ಯ ಬಂತ ನಮಗ.
ಏನಾತನ್ನೋದು ಕಡ್ಡಿ ಮುರಿದಂಗ ಹೇಳ್ಬಿಡು. ಅವ್ರೊಂದು ಇವ್ರೊಂದು ಹೇಳುದು ಕೇಳಿ ನನಗ ಹುಚ್ಚಿಡ್ದಂಗ ಆಗೈತಿ.
ಇಷ್ಟೆಲ್ಲ ಆಗೇತಿ ಅಂದ್ರ ಆ ರಾಮುನ ನಾ ಒಬ್ಬಂಟಿಯಾಗಿ ಬಿಡಂಗಿಲ್ಲ, ನಾ ಹೋಗಿ ಕರ್ಕೊಂಡ್ ಬರ್ತೀನಿ ಅವನ್ನ.
ಅಷ್ಟ ಮಾಡ್ರವ.
ರಾಮ ರಾಮ, ನಿನಗ ತಂದಿ ತಾಯಿ ಯಾರು ಇಲ್ಲಂತ ನೀ ತಿಳ್ಕೊಂಡಿ. ನಿನಗಂತ ಆ ಮನಿ ಐತಿ, ಆ ಮನ್ಯಾಗ ನಿಮ್ಮ ಅಣ್ಣದನ, ನಾ ಅದೀನಿ. ಹಿಂಗ್ಯಾಕೋ ಬಾ ಹೋಗುನು ಮನಿಗೆ.
ಒಡ ಹುಟ್ಟಿದ ಅಣ್ಣನ ನನಗಾಗ್ಲಿಲ್ಲ ಅಂತಾದ್ರಾಗ ಆ ಆಸ್ತಿ ನೋಡಿ ಆ ಮನಿಗೆ ನಡ್ಯಾಕ ಬಂದಿರಿ, ನೀವೇ ನನಗಾಗ್ತೀರಿ. ಆ ಮನಿಗೆ ನಡ್ಯಾಕ ಬಂದವ್ರು ನನಗ ಆಗ್ತಿದ್ರ ಅಂದ್ರ ನಮ್ಮ ವೈನಿನ್ ನಮ್ಮ ಅಣ್ಣನ ಹೆಂಡ್ತಿನ ಈ ಕೈಲಿ ಈ ಕೈಲಿ ನಾ ಯಾಕೆ ಕುತ್ತಿಗೆ ಕೊಲ್ತಿದ್ದೆ?
ಒಬ್ರು ನಿನಗ್ ಮೋಸ ಮಾಡ್ಯಾರಂದ್ರ ಎಲ್ಲಾರು ಹಂಗ ಇರ್ತಾರಂತ ತಿಳ್ಕೊಳ್ಳೋದು ದೊಡ್ಡ ತಪ್ಪಾಗ್ತೈತಿ ನಿಂದ. ನಾನು ಆ ಮನಿಗೆ ಆಸ್ತಿ ನೋಡಿ ಬಂದಿಲ್ಲ, ನಿಮ್ಮ ಅಣ್ಣನ ಮನಸ್ಸು ನೋಡಿ ಬಂದೇನಿ.
ನಮ್ಮ ಅಣ್ಣನ ಮೊದಲೇ ಹೆಂಡತಿ ಆದ್ರು ಹಿಂಗ ಅಂತಿದ್ಲ, ಕಲ್ ಕಲ್ ಕರ್ಗಂಗ್ ಮಾತಾಡ್ತಿದ್ಲ, ಎಲ್ಲಾ ನಿಮ್ದ ಎಲ್ಲಾ ನೀವ ಅಂತಿದ್ಲ. ಆದ್ರ ಒಳಗಿಂದೊಳಗ ನಮ್ಮ ಅಣ್ಣನ ಕುತ್ತಿಗೆ ಚೆಕ್ಕಾಕ್ ನೋಡಿದ್ಲ, ನನ್ನ ಮುಗ್ಸಾಕ್ ನೋಡಿದ್ಲ, ನಮ್ಮ ತಂಗಿನ ಮುಗಿಸ್ಬಿಟ್ಟು. ಯಾರನ್ನ ಯಾವ ಮಾತಿನ ನಂಬುದ್ರಿ? ಯಾವ ನಾಲಿಯಾಗ ಯಾವ ವಿಷ ಐತೆ ಅಂತ ನಂಬುದ್ರಿ?
ನೋಡ್ರಾಮ, ಈಗಾಗ್ಲೇ ನೀ ರಗಡ್ ಕಷ್ಟ ಅನುಭವಿಸಿ, ಇನ್ಮೇಲೆ ನಿನಗ ಆ ಕಷ್ಟ ಬರಬಾರ್ದಂದ್ರ ಮೊದಲ ಆ ಮನಿಗ್ ನಡೀನಿ.
ಆ ಮನಿಯಿಂದ ಆ ಮನಿಯಿಂದ ನನ್ನ ಜೀವನ ಇಷ್ಟೆಲ್ಲ ಹೈರಾಣಕ್ ಬಿದ್ದೈತಿ ಅಂತದ್ರಾಗ ಆ ಮನಿ ನಾ ಕಾಲಿಡೋದಿಲ್ರಿ. ನಮ್ಮ ಅಣ್ಣ ನೀವು ಚಂದ ನೋಡ್ಕೋತೀನಿ ಅಂದ್ರಲ್ಲ, ನಮ್ಮ ಅಣ್ಣನ ಮನಸ್ಸು ನೋಡಿ ಬಂದಿನಿ ಅಂದ್ರಲ್ಲ, ನಮ್ಮ ಅಣ್ಣನ ಅಷ್ಟೇ ಚಂದ ನೋಡ್ಕೋರಿ. ನಿಮ್ ಕೈ ಮುಗಿದು ಬೇಕಾದ್ರೆ ಕಾಲ್ ಬಿದ್ದು ಬಿಡ್ಕೋತೀನಿ.
ಇಷ್ಟು ಮನಸ್ಸು ಕಲ್ಲು ಮಾಡ್ಕೊಂಡು ಮಾತಾಡಕತ್ತಿ ಅಂದ ಬಳಕ ಆಕಿ ಎಷ್ಟು ತ್ರಾಸ್ ಕೊಟ್ಟಾಳ ಅನ್ನೋದು ನನಗ್ ಗೊತ್ತಾಕೇತಿ.
ಬರೇ ನನ್ನ ಕಷ್ಟ ಕೇಳಿದ್ಕ ನಿಮ್ಗೆ ಕಳ್ಳು ಕರಗದಂಗ. ಆ ಕಷ್ಟ ನಾ ಅನುಭವಿಸಿನಿ, ನನ್ನ ಜೊತೆ ನನ್ನ ತಂಗಿನೂ ಅನುಭವಿಸ್ಯಾಳ, ನನ್ನ ಮೊದಲೇ ಹೆಂಡತಿನೂ ಅನುಭವಿಸ್ಯಾಳ. ಅಷ್ಟ ಯಾಕ್ರಿ, ನಮ್ಮ ಅಣ್ಣ ಯಾರಿಗೆ ಕರ್ದು ಕುಂದ್ರ ನಾವಲ್ಲ ಅಂಥವ್ ಸತ್ಯ ಕಷ್ಟ ಅನುಭವಿಸ್ಯಾನ. ಈಗ ಅವೇನು ಸುಖದಾಗ ಅದಾನ, ಅವ ಅಷ್ಟು ಸುಖದಾಗಿರ್ಲಿ. ನಾ ಏನಾರ ಆ ಮನಿ ಕಾಲಿಟ್ನಿ ಅಂದ್ರೆ ಮತ್ತೆ ಅವ್ನ್ ದರಿದ್ರ ಹತ್ತತೈತ್ರಿ, ದರಿದ್ರ ಹತ್ತತೈತಿ.
ನಿಂದಕ ನೀ ಮಾತಾಡ್ಬೇಡ. ಈಗ ಬರ್ತಿ ಇಲ್ ನೀ ಆ ಮನಿಗೆ?
ಒಟ್ಟ ಆ ಮನಿಗೆ ನಾ ಕಾಲಿಡೋದಿಲ್ರಿ.
ನೀ ಬರ್ಲಿಲ್ಲ ಅಂದ್ರ ನಾ ನಾನ್ ಹೇಗೈತ್ ನೋಡ.
ನಿಮ್ ಕೈ ಮುಗಿತೀನಿ, ಇಂಥ ಮಾತ ಮತ್ತೆ ಬೇಡ್ರಿ.
ರಾಮು, ನಿನ್ನ ತಾಯಿನ್ ತರ ತಿಳ್ಕೊಂಡು ಆ ಮನಿಗ್ ಕಾಲಿಡಪ್ಪ ನೀನು.
ವೈನಿ ಅನ್ನೋ ಮಾತಿನ್ಯಾಗ ತೂಕಿರುದಿಲ್ಲ, ಅಣ್ಣನ ಹೆಂಡತಿನೋ ಮಾತಿನ್ಯಾಗ ತೂಕಿರುದಿಲ್ಲ. ಆದ್ರ ನಾನು ನಿನ್ನ ತಾಯಿ ಇದ್ದಂಗ ಅಂದ್ರಲ್ಲ, ಆ ತಾಯಿ ಮಾತಿಗಿರೋ ತೂಕ, ತಾಯಿಗಿರೋ ತೂಕ ಇವತ್ತು ನನ್ನ ಮಗಳ ಮಾತು. ನಿಮ್ಮ ಮಾತಿನ ಮ್ಯಾಗ ನಂಗೆ ನಂಬಿಕೆ ಐತಿ.
ರಾಮು,
ನಮ್ಮ ಅಣ್ಣ ಮತ್ತೆಲ್ಲರ ನೋವು ತಿಂತಾನಂತೇಳಿ ಮನಸ್ಸು ಕಲ್ಲು ಮಾಡ್ಕೊಂಡು ಹೋಗಿದ್ದೆ. ಅಂಥ ಹೊತ್ನ್ಯಾಗ ವೈನಿ ಅದಕ್ಕೆ ತಾಯಿ ಹಂಗೆ ನಿಂತ ಬುದ್ಧಿ ಮಾತಿಗೆ ಕರ್ಕೊಂಬಂದು ಮನೆ ಬೆಳಗುವಾಗ ಸಿಗು ಹೊತ್ನ್ಯಾಗ ಇಂಥ ತಾಯಿ ಸಿಕ್ಕಿದ್ಲಂದ್ರೆ ನಮ್ಮ ಮನೆ ಹೊತ್ತಿಗೆ ಬೃಂದಾವನ ಹಾಕಿತ್ತಲ್ಲ. ನಾ ಈಗ ಏನು ಕಮ್ಮಾಗೈತೆ, ದೇವ್ರ ಕೊಟ್ಟು ನೋಡ್ತಾನಂತ ಕಸ್ಕೊಂಡು ನೋಡ್ತಾನಂತ. ಅಂಥ ಹೊತ್ನ್ಯಾಗ ಬಂಗಾರ ಅಂತ ತಾಯಿ ಕೊಟ್ಟಾನ. ಅದು ನಮ್ಮ ಅಣ್ಣನ ಹೆಂಡತಿ, ನಮ್ಮ ವೈನಿಯಾಗಿ. ಇನ್ನು ಮುಂದ್ರ ನಕ್ಕೋತಿರೋಣ.
ಅದನ್ನ ನಾನು ನಿನಗೆ ಹೇಳ್ಬೇಕಪ್ಪ, ನೀ ಅನುಭವಿಸೋದನ್ನು ಒಂದ ಎರಡ.
ನೋಡ್ ರಾಮು, ಇಷ್ಟು ದಿನ ಇಷ್ಟು ದೊಡ್ಡ ಮನ್ಯಾಗ ಗಂಡಗ ಹೆಂಡತಿ, ಹೆಂಡತಿ ಗಂಡ ಇಷ್ಟ ಇದ್ದಿ. ಈಗ ಮನಿ ಮಗನಾಗಿ ನೀ ಬಂದಿ, ನೀ ಅದಿಯಲ್ಲ, ಇದ್ರಾಗಿರೋ ಖುಷಿನ ಬ್ಯಾರೆ ಐತಿ.
ಇಷ್ಟು ದಿನ ನಾ ಜೇಲ್ದಾಗಿದ್ದಾಗು ನಾ ಇಲ್ಲದೀನಿ, ನಮ್ಮನ್ನ ಹೆಂಗದನ ಹೆಂಗದನ ಅಂತೇಳಿ ಅದ ವಿಚಾರ ಮಾಡಾಕತ್ತಿದ್ದೆ. ಆದ್ರ ಅಣ್ಣನ ಚಂದ ನೋಡ್ಕೊಳಕ ಆ ದೇವ್ರ ಈ ಮನೆಗೆ ಮಹಾಲಕ್ಷ್ಮಿನ ಕಳ್ಸ್ಯಾನ. ಸಾಕನ, ಇಷ್ಟ ಸಾಕು. ಯಾರ ಮ್ಯಾಗ ಯಾರ ಕೆಟ್ಟ ಕಣ್ಣು ಬೀಳ್ಲಿಕ್ಕಂದ್ರ ಅಷ್ಟ ಸಾಕು. ಊರಾಗ ನೀ ಹೆಂಗ ಮೊದಲು ಗೌಡಾಗಿ ಮೆರೆದಿಲ್ಲ ಹಂಗೆ ಮೆರಿಬೇಕನ. ಈ ರಾಮಗ ನಿನ್ನ ಹಂಗ ನೋಡ್ಬೇಕನ್ನೋ ಆಸೆ ಐತಿ. ನೀನು ತಕ್ಕ ಜೋಡ ಇವತ್ತು ಆ ದೇವ್ರ ಕಲ್ಪಿಸ್ಕೊಟ್ಟಾನ, ಅಷ್ಟ ಸಾಕನ.
ಇನ್ನು ಮುಂದೆ ಹೇಳಿದ್ ಬೇಡಪ್ಪ. ಇಷ್ಟು ದಿವಸ ಜನ ಗೌಡತಿ ಕಣ್ಣಿಟ್ಟ ರಾಮ, ಗೌಡತಿ ಕಣ್ಣಿಟ್ಟ ರಾಮ ಅಂತಿದ್ರು. ಈಗ ಗೌಡ್ರ ಮನೆ ರಾಮ, ಗೌಡ್ರ ಮನೆ ರಾಮ ಅನ್ನಂಗಾಗ್ಲಿ.
ರಾಮು, ಇನ್ನು ಮುಂದೆ ನೀ ಭಾಳ ಧೈರ್ಯದಿಂದ ಇರ್ಬೇಕು. ಹೆಂಗ ಗೊತ್ತೇನ, ಒಬ್ಬ ತಾಯಿಗೆ ಮಗನಾಗಿರ್ಬೇಕು ನೀನು.
ಹುಟ್ಟಿದಾಗ ತಂದೆ ತಾಯಿನ ಕಳ್ಕೊಂಡ್ಬಿಟ್ಟೆ. ಅವ್ವ ಅನ್ನೋರು ದಿಕ್ಕಿದ್ದಿಲ್ಲ, ಅಪ್ಪ ಅನ್ನೋರು ದಿಕ್ಕಿದ್ದಿಲ್ಲ. ಅಂಥ ಹೊತ್ನ್ಯಾಗ ನನಗೆ ತಂಗಿ, ತಂಗಿ ನಾನು ಹಂಗಿದ್ವಿ. ಯಾವುದೋ ಪುಣ್ಯದಾಗ ನಮಗೂ ಒಬ್ಬ ಅನ್ನದ ಅನ್ನೋದು ಗೊತ್ತಾಯ್ತು. ಅಣ್ಣನ ಪ್ರೀತಿ ಪಡಿಬೇಕಂದ್ರ ಆ ಹೊತ್ನ್ಯಾಗ ಅಣ್ಣನ ಪ್ರೀತಿ ಪಡಿಯಾಕ ವೈನಿ ಆದಾಗ ಬಿಡ್ಲಿಲ್ಲ. ಇಂಥ ಹೊತ್ನ್ಯಾಗ ತಾಯಿ ಪ್ರೀತಿ ಕೊಟ್ಟ ಅಣ್ಣಗೆ ಚಲೋ ಹೆಂಡತಿಯಾಗಿ ಈ ಮನೆ ಬೆಳಗು ನಂದಾದೀಪ ಆಗಿ ನೀವು ಅದ್ರಿ ಅಂದ ಬೆಳಕ ತಾಯಿ ಮಗ ಆಗಿರ್ತೀನಿ, ಅಣ್ಣಗೆ ತಮ್ಮ ಆಗಿರ್ತೀನಿ, ಗೌಡ್ರ ಮನೆ ರಾಮ ಆಗಿರ್ತೀನಿ. ಅಣ್ಣ ಅಣ್ಣ ತಮ್ಮನ ಬಿಟ್ಕೊಡ್ಲಿಲ್ಲ, ವೈನಿ ಮೈದಿನ ಬಿಟ್ಕೊಡ್ಲಿಲ್ಲ. ಯಾಕಂದ್ರ ಕಳ್ಳ ಬೆಳ್ಳಿ ಸಂಬಂಧ ಪ್ರೀತಿ ವಿಶ್ವಾಸ ಎಲ್ಲಿ ಹೋಗುದಿಲ್ಲ. ಭೂಮಿ ಗುಂಡಕೈತಿ, ಸುತ್ತಾಕೊಂಡು ಸುತ್ತಾಕೊಂಡು ಇಲ್ಲೇ ಬರ್ತೈತಿ. ಇಂಥ ಪ್ರೀತಿ ಮನಿಯೊಳಗಿತ್ತಂದ್ರ ಮನಿ ಯಾವಾಗಲೂ ಹಾಲಿನಂಗಿರ್ತದ. ಆದ್ರ ನಮ್ಮ ಜೀವನದಾಗ ಒಂದಿಷ್ಟು ಕಹಿ ಘಟನೆ ಅದು ಅದು ಏನಂತ ನಿಮ್ಗೆ ಗೊತ್ತೈತಿ. ಇನ್ನು ಮುಂದೆ ಗೌಡ್ತಿ ಕಣ್ಣಿಟ್ಟ ರಾಮ ಅಲ್ಲ, ಗೌಡ್ರ ಮನಿ ರಾಮ. ಆ ರಾಮ ನಿಮ್ಮ ಮನಿ ರಾಮ.
ಅಂದ ಚಂದ ಆಸ್ತಿ ನೋಡಿ ಮದುವೆ ಆದಾಕಿ ನಮ್ಮ ಜೀವನಾನ ಹಾಳು ಮಾಡಿಟ್ಲು. ಆದ್ರೆ ಇವತ್ತು ನಮ್ಮ ಮನಸ್ಸು ನೋಡಿ ಮದುವೆ ಆದಾಕಿ ನಮ್ಮ ಮನೆನ ಬೆಳಗಿಬಿಟ್ಲು.
ಹತ್ತೂರಿಗೆ ನ್ಯಾಯ ಹೇಳೋ ಗೌಡ್ರ ಮನಿ ನೋಡ್ಬೇಕಂದ್ರ ಪುಣ್ಯ ಬೇಕ. ಅಂತಾದ್ರಾಗ ಆ ಗೌಡ್ರ ಮನಿಗೆ ಸೊಸಿ ಆಗ್ಯಾನಂದ್ರ ನನ್ ಸೌಭಾಗ್ಯ ಅಲ್ಲೇನ.
ಗೌಡ್ತಿ ಕಣ್ಣಿಟ್ಟ ರಾಮ ಇಷ್ಟೊಂದು ದಿವಸ ಲಕ್ಷಾಂತರ ಕನ್ನಡಿಗರು ನೋಡಿ ಖುಷಿ ಪಟ್ಟಿದ್ರಿ, ಆಶೀರ್ವಾದ ಮಾಡಿದ್ರಿ. ತಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಊರಿಗೆಲ್ಲ ಪ್ರೀತಿ ತಂದಾನು.